ಇಷ್ಟ ವಿಲ್ಲಾದ ಮದುವೆ ಇಷ್ಟ ವಾದಗ ಅಧ್ಯಾಯ 2 ಮುಂದುವರಿಯುವುದು. ಇತ್ತ ಮನೆಗೆ ಬಂದ ಅಪೇಕ್ಷಾ ರೂಮಿನೊಳಗಡೆ ಹೋಗಿ ಬಾಗಿಲು ಹಾಕಿ ನಿಟ್ಟುಸಿರು ಬಿಟ್ಟಿದ್ಲು. ಸಿದ್ಧಾರ್ಥ್ ಜೊತೆಗೆ ನಡೆದ ಘಟನೆ ನೆನೆಸ್ಕೊಂಡು ಒಂದು ಕ್ಷಣ ಗಾಬರಿಯಾಯಿತು ಅಪೇಕ್ಷಾಗೆ. ಎಲ್ಲ ಅವನು ನನಗೆ ಏನು ಮಾಡಕ್ಕೆ ಬರ್ತಾ ಇದ್ದ, ಅವನು ಅವತ್ತು ಆ ಹುಡುಗಿ ಜೊತೆ ಅಷ್ಟು ಕೆಟ್ಟದಾಗಿ ನಡ್ಕೊಳ್ತಾ ಇದ್ದ, ಅವನು ಅವತ್ತು ಆ ಹುಡುಗಿ ಜೊತೆ ಅಷ್ಟು ಕೆಟ್ಟದಾಗಿ ನಡ್ಕೊತಾ ಇದ್ದ, ಇವತ್ತು ನನ್ನ ಜೊತೆ ಕೂಡ ಹಾಗೆ ಮಾಡಕ್ಕೆ ಬಂದಿದ್ದ ಅನಿಸುತ್ತೆ ಅಂತ ಮತ್ತಷ್ಟು ಗಾಬರಿಯಾಯಿತು ಅಪೇಕ್ಷಾಗೆ. ಹಾಗೆ ಅಕಸ್ಮಾತ್ತಾಗಿ ಅವಳು ಅವನಿಗೆ ಚುಂಬಿಸಿದ್ದು ಕೂಡ ನೆನಪಾಯಿತು. ಅದು ನೆನೆಸ್ಕೊಂಡು ಇವಳಿಗೆ ಒಂಥರ ಆಯಿತು. ಪಕ್ಕದಲ್ಲಿದ್ದ ಅವಳ ಟವಲ್ ತಗೊಂಡು ತುಟಿನ ಚೆನ್ನಾಗಿ ಒರೆಸಿಕೊಂಡ್ಳು. ತಕ್ಷಣವೇ ಅವಳಿಗೆ ಅವರ ಅಪ್ಪಾಜಿ ನೆನಪಾಯಿತು. ಪ್ರತಿದಿನ ಅಪ್ಪಾಜಿ ನನ್ನನ್ನು ಕರ್ಕೊಂಡು ಹೋಗೋಕ್ಕೆ ಬರ್ತಾ ಇದ್ರು, ಆದರೆ ಇವತ್ತು ಯಾಕೆ ಅವರು ಬರಲಿಲ್ಲ ಅಂತ ಗಾಬರಿ ಆಯಿತು. ಅವಳ ಅರ್ಧಿದ್ದ ಬ್ಲೌಸ್ ನೋಡಿಕೊಂಡು ಬೇಗನೆ ಬಟ್ಟೆ ಹೋಗಕ್ಕೆ ಬರ್ತಾ ಇದ್ರು, ಆದರೆ ಇವತ್ತು ಯಾಕೆ ಅವ್ರು ಬರಲಿಲ್ಲ ಅಂತ ಗಾಬರಿ ಆಯಿತು. ಅವಳ ಅರ್ಧಿದ್ದ ಬ್ಲೌಸು ನೋಡಿಕೊಂಡು ಬೇಗನೆ ಬಟ್ಟೆ ಬದಲಾಯಿಸಿ ಅಪ್ಪಾಜಿ ಎಲ್ಲಾದರೂ ನೋಡೋಣ ಅಂತ ರೂಮಿನಿಂದ ಅವಸರವಾಗಿ ಆಚೆಗೆ ಬಂದಳು ಅಪೇಕ್ಷಾ. ರೂಮಿನಿಂದ ಹೊರಗಡೆ ಬಂದವಳಿಗೆ ಎದುರಾಗಿದ್ದು ಅವಳ ಅತ್ತಿಗೆ ಶೋಭಾ. ಅಪೇಕ್ಷಾ ಮುಖ ನೋಡ್ತಾ ಇದ್ದಾಗೆ ಶೋಭಾ ಅವಳ ಕೊಂಕು ಮಾತು ಶುರುವಾಗಿತ್ತು. ಓಹೋ, ತೇರು ಊರೆಲ್ಲ ಸುತ್ತಕೊಂಡು ಇವಾಗ ಬಂದಿರೋ ಆಗಿದೆ, ಯಾವ್ಯಾವ ಬೀದಿ ಸುತ್ತೋಕೆ ಹೋಗಿತ್ತು ತೇರು ಅಂತ ಅಣುಕಿಸಿ ಮಾತಾಡ್ತಾ ಅಪೇಕ್ಷಾ ಮುಖನ ನೋಡಿದ್ಲು. ಅಪೇಕ್ಷಾ ಅದ್ಯಾವ ಮಾತು ಅವಳ ಕಿವಿ ಮೇಲೆ ಬಿದ್ದೇ ಇಲ್ಲ ಅನ್ನೋ ಹಾಗೆ, ಅತ್ತಿಗೆ ಅದು ಅಪ್ಪಾಜಿ ಎಲ್ಲಿ, ಅವರು ನನ್ನ ಕರ್ಕೊಂಡು ಬರೋಕ್ಕೆ ಬರ್ತೀನಿ ಅಂದಿದ್ರು, ಆದರೆ ಬರಲೇ ಇಲ್ಲ ಅಂತ ಕೇಳಿದ್ಲು. ಅದಕ್ಕೆ ಅವರತ್ತಿಗೆ ಶೋಭಾ, ಹಾಂ ನೀನು ಸಂಬಳ ತರೋಕ್ಕೆ ಹೋಗಿದ್ದೆಲ್ಲ, ಆ ಸಂಬಳನ ಇಸ್ಕೊಂಡು ಬರೋಕ್ಕೆ ನಿಮ್ಮಪ್ಪ ಬರುವಾಗ ಬಿದ್ದು ಕಾಲು ಮುರ್ಕೊಂಡು ಆಸ್ಪತ್ರೆಗೆ ಬಿದ್ದಿದ್ದಾನೆ ಅಂತ ಹೇಳಿದ್ಲು. ಅವ್ರ ಅಪ್ಪಾಜಿ ಕಾಲು ಮುರಿದಿದೆ ಅಂತ ಗೊತ್ತಾದ ತಕ್ಷಣ ಅಪೇಕ್ಷಾಗೆ ತುಂಬಾ ಗಾಬರಿ ಆಯಿತು. ಈಗ ಯಾವ ಆಸ್ಪತ್ರೆಯಲ್ಲಿದ್ದಾರೆ ಅತ್ತಿಗೆ ಅಂತ ಕೇಳಿದ್ಲು. ಅದಕ್ಕೆ ಅವರ ಅತ್ತಿಗೆ ಶೋಭಾ, ನಿಮ್ಮಪ್ಪ ನಮ್ಮಂಥವ್ರಿಗಿದೆಯಲ್ಲ ಸರ್ಕಾರಿ ಆಸ್ಪತ್ರೆ, ಅದರಲ್ಲಿ ಬಿದ್ದಿದ್ದಾನೆ ಹೋಗು ಅಂತ ಹೇಳಿ ಸೀದಾ ಒಳಗಡೆ ಹೋದ್ಲು. ಒಂದು ಕ್ಷಣ ಕೂಡ ಅಲ್ಲಿ ನಿಲ್ಲದ ಅಪೇಕ್ಷಾ ಒಂದೇ ಉಸಿರಿಗೆ ಆಸ್ಪತ್ರೆಗೆ ಬಂದಿದ್ಲು. ಅವಳ ತಂದೆ ಪರಿಸ್ಥಿತಿಯನ್ನು ನೋಡಿ ಕಣ್ಣೀರು ಉಕ್ಕಿ ಬಂದಿತ್ತು ಅಪೇಕ್ಷಾಗೆ. ಆಸ್ಪತ್ರೆ ಬೆಡ್ ಮೇಲೆ ಹಾಗೆ ಏನೋ ಯೋಚನೆ ಮಾಡಿಕೊಂಡು ಮಲಗಿದ್ದ ಅಪೇಕ್ಷಾ ತಂದೆ ಯಾರೋ ಬಂದಿರೋ ಹಾಗೆ ಅನಿಸಿ ತಿರುಗಿ ನೋಡಿದರು. ಅಲ್ಲಿ ಅಪೇಕ್ಷಾ ಹತ್ಕೊಂಡು ನಿಂತಿರೋದನ್ನ ಕಂಡು ಬಾ ಪುಟ್ಟ ಅಂತ ಹತ್ತಿರಕ್ಕೆ ಕರೆದ್ರು. ಅವಳು ಅಳುತ್ತಲೇ ಅವರ ತಂದೆ ಬಳಿಗೆ ಓಡಿ ಬಂದು ಅವ್ರ ತಂದೆ ಎದುರಿಗೆ ಒರಗಿದ್ಲು. ಅಪ್ಪಾಜಿ, ನನ್ನಿಂದಲೇ ನಿಮಗೆ ಹೀಗಾಗಿದ್ದು, ನೀವು ನನ್ನ ಕರ್ಕೊಂಡು ಬರೋಕ್ಕೆ ಬರದೇ ಇದ್ದಿದ್ರೆ ಹೀಗೆ ಆಗ್ತಾ ಇರಲಿಲ್ಲ ಅಂತ ಅಳೋಕೆ ಶುರು ಮಾಡಿದ್ಲು. ಅವಳ ತಲೆಯನ್ನು ನೇವರಿಸಿದ ಅಪೇಕ್ಷಾ ತಂದೆ, ಯಾಕೆ ಹಾಗಂದ್ಕೊಂತೀಯ ಪುಟ್ಟ, ಹೀಗೆ ಆಗಬೇಕು ಅಂತ ಇತ್ತು ಆಯಿತು, ಅದಕ್ಕೆಲ್ಲ ನಿನ್ನನ್ನು ಯಾಕೆ ಹೊಣೆ ಮಾಡ್ಕೊತೀಯ ಹುಚ್ಚಮ್ಮ, ಅಳಬೇಡ, ಸುಮ್ಮನೆ ಇರು ಅಂತ ಸಮಾಧಾನ ಮಾಡಿದ್ರು. ಅವತ್ತೆಲ್ಲ ಅಪೇಕ್ಷಾ ಅವಳ ತಂದೆನ ನೋಡಿಕೊಂಡು ಹಾಸ್ಪಿಟಲ್ನಿಂದ ಉಳ್ಕೊಂಡ್ಳು. ಇತ್ತ ಸಿದ್ಧಾರ್ಥ್ ಮಲಗಿದ್ದವನಿಗೆ ಎಚ್ಚರ ಆದಾಗ ಸಂಜೆ 6 ಆಗಿತ್ತು. ಹಾಗೆ ಕಣ್ಣು ಬಿಟ್ಟು ಟೈಮ್ ಎಷ್ಟು ಅಂತ ನೋಡಿ ಮತ್ತೆ ಹಾಗೆ ಕಣ್ಣು ಮುಚ್ಚಿಕೊಂಡ. ಕಣ್ಣು ಮುಚ್ಕೊಂಡ್ರೆ ಅವನಿಗೆ ಅವನು ಅಕಸ್ಮಾತ್ ಅಪೇಕ್ಷೆಗೆ ಚುಂಬಿಸಿದ ನೆನಪಾಯಿತು. ಅವನ ಹೊಟ್ಟೆಯಲ್ಲಿ ಚಿಟ್ಟೆ ಬಿಟ್ಟಂತಹ ಅನುಭವ, ಮೈಯೆಲ್ಲ ಮಿಂಚಿನ ಸಂಚಾರ, ಅವನ ಎದೆ ಬಡಿತ ಒಂದು ಕ್ಷಣ ಜಾಸ್ತಿ ಆಗಿತ್ತು. ಯಾಕೋ ಮಲ್ಗೋದಕ್ಕೆ ಸಾಧ್ಯನೇ ಆಗ್ತಿಲ್ಲ. ಮೇಲೆ ಎದ್ದು ಕುತ್ಕೊಂಡು ಒಂದು ಪಿಲ್ಲೋನ ಅವನು ತೊಡೆ ಮೇಲೆ ಇಟ್ಕೊಂಡು, ಅಲ್ಲೂ ಏನಾಗಿದೆ ನನಗೆ, ಎಂತೆಂಥ ಹುಡುಗಿ ನಾನು ನೋಡಿಲ್ಲ ನಾನು, ಆದರೆ ಇವಳು ನೋಡಿದ್ರೆ ನನಗೆ ಯಾಕೆ ಹೀಗೆ ಆಗ್ತಿದೆ, ಎಷ್ಟೊಂದು ಜನಕ್ಕೆ ಕಿಸ್ ಕೂಡ ಮಾಡಿದ್ದೀನಿ, ಆದರೆ ಅವಳಿಂದ ನನಗೆ ಸಿಕ್ಕ ಮುತ್ತು ಮಾತ್ರ ಯಾಕೆ ನನ್ನ ಇಷ್ಟೊಂದು ಕಾಡ್ತಿದೆ ಅಂತ, ಇಲ್ಲೋ ಸಿದ್ದು ಏನಾಗಿದೆ ನಿನಗೆ ಅಂತ ಅವನನ್ನು ಅವನೇ ಪ್ರಶ್ನೆ ಮಾಡಿಕೊಂಡು ಅವನಿಗೆ ಏನೂ ಅರ್ಥ ಆಗಲಿಲ್ಲ. ಅವಳು ನಮ್ಮ ಅಮ್ಮನ ಹಾಗೆ ಇರೋದಕ್ಕೆ ನನಗೆ ಹೀಗೆಲ್ಲ ಅನಿಸ್ತಿದೆ ಅಂತ ಸೀದಾ ಎದ್ದು ಕೆಳಗಡೆ ಬಂದ. ಸಿದ್ಧಾರ್ಥ್ಗೆ ಮನೆ ತುಂಬ ಹಾಳು ಕಾಳು ಇದ್ದರೂ ಕೂಡ ಅವನಿಗೆ ಅಡುಗೆ ಮಾಡೋದ್ರಲ್ಲಿ ತುಂಬಾ ಇಂಟ್ರೆಸ್ಟ್ ಇತ್ತು. ಅವನಿಗೆ ಬೇಕು ಅನಿಸಿದಾಗೆಲ್ಲ ಒಂದೊಂದು ಸಲ ಏನಾದರೂ ಅಡುಗೆಗಳನ್ನ ಟ್ರೈ ಮಾಡ್ತಾ ಇದ್ದ. ಸೀದಾ ಕಿಚನ್ಗೆ ಹೋದವನೇ 2 ಕಪ್ ಕಾಫಿ ಮಾಡಿಕೊಂಡು ಅವರ ಅಜ್ಜಿ ರೂಮ್ಗೆ ಹೋದ. ಅಲ್ಲಿ ಅವರ ಅಜ್ಜಿ ಕಿಟಕಿಯಿಂದ ಆಚೆ ನೋಡಿಕೊಂಡು ಏನೋ ಯೋಚನೆ ಮಾಡ್ತಾ ಚೇರಿಗೆ ತಲೆ ಒರಗಿಸಿ ಹಾಗೇ ಕುತ್ಕೊಂಡಿದ್ರು. ಅವರ ಹತ್ರ ಹೋದ ಸಿದ್ಧಾರ್ಥ್, ತಲೆ ತಗೋ ಸೀತು, ಬಿಸಿ ಬಿಸಿ ಕಾಫಿ ಕುಡಿ ಅಂತ ಕಾಫಿ ಕಪ್ನ ಅವರ ಅಜ್ಜಿ ಕೈಗೆ ಇಟ್ಟ. ಏನೋ ಕಂದ, ಕಾಫಿ ಕುಡಿಬೇಕು ಅನ್ಸುತ್ತಾ? ಕೇಳಿದ್ರೆ ಶಾಂತಮ್ಮ ಮಾಡ್ಕೊಂಬತ್ತಿದ್ಲಪ್ಪ, ನೀನೇ ಮಾಡ್ಕೊಂಬಂದಿದ್ಯಾ, ಏನು ಸಮಾಚಾರ ಅಂತ ಸಿದ್ಧಾರ್ಥ್ ಮುಖನ ನೋಡಿದ್ರು ಅವರ ಅಜ್ಜಿ ಸೀತಾಲಕ್ಷ್ಮಿ. ಹಾಗೇನಿಲ್ಲ ಸೀತು, ಸುಮ್ಮನೆ ಮಾಡಬೇಕು ಅನಿಸ್ತು, ಅದಕ್ಕೆ ಮಾಡಿಕೊಂಡು ನಿನಗೂ ಒಂದು ಕಪ್ಪು ತಗೊಂಡು ಬಂದೆ ಅಂತ ಹೇಳ್ದ. ಕಾಫಿ ಕುಡಿದು ಮುಗಿಸಿದ ಸಿದ್ಧಾರ್ಥ್, ಸೀತು ನನಗೆ ಸ್ವಲ್ಪ ಕೆಲಸ ಇದೆ, ನಾನು ಆಚೆ ಹೋಗಿ ಬರ್ತೀನಿ ಅಂತ ಸೀದಾ ಮೇಲೆದ್ದು ರೂಮಿಂದ ಹೊರಗಡೆ ಬಂದವನೇ ಕಾರು ಕೀ ತಗೊಂಡು ಸೀದಾ ಪಬ್ಗೆ ಹೋದ. ಅವನು ಪಬ್ಗೆ ಹೋಗೋ ಅಷ್ಟರಲ್ಲಿ ಅವನ ಫ್ರೆಂಡ್ಸ್ ಎಲ್ಲ ಅಲ್ಲಿ ಆಗಲೇ ಬಂದಿದ್ದರು. ಸಿದ್ಧಾರ್ಥ್ ಬಂದಿದ್ದು ಕೂಡ ಅವನ ಫ್ರೆಂಡ್ಸ್ ವಿಶಾಲ್ ಅವನ ಕೈಯಲ್ಲಿದ್ದ ಎಣ್ಣೆ ಗ್ಲಾಸ್ ಸಿದ್ಧಾರ್ಥ್ಗೆ ಕೊಟ್ಟ. ಸಿದ್ಧಾರ್ಥ್ ಕೂಡ ಏನೂ ಮಾತಾಡದೆ ಸುಮ್ಮನೆ ಕುಡ್ದ. ಆದರೆ ಅದು ಸಿದ್ಧಾರ್ಥ್ಗೆ ಸಾಕು ಅನಿಸ್ಲಿಲ್ಲ. ಸೀದಾ ಹೋಗಿ ಒಂದು ಫುಲ್ ಬಾಟ್ಲು ತಗೊಂಡು ಬಂದು ತುಟಿ ಮೇಲೆ ಇಟ್ಟವನು ಅದು ಖಾಲಿ ಆಗೋವರೆಗೂ ಕೆಳಗಡೆ ಇಸ್ಲೇ ಇಲ್ಲ. ಎಣ್ಣೆ ಖಾಲಿ ಆದಮೇಲೆ ಬಾಟಲ್ನ ಕೆಳಗಡೆ ಇಟ್ಟ ಸಿದ್ಧಾರ್ಥು. ಅವನ ಫ್ರೆಂಡ್ಸ್ಗಳ ಜೊತೆ ಸೇರಿಕೊಂಡು ಡ್ಯಾನ್ಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ದ. ಹಾಗೆ ಡ್ಯಾನ್ಸ್ ಮಾಡ್ತಾ ಇದ್ದವನು ಅಲ್ಲೇ ಡ್ಯಾನ್ಸ್ ಮಾಡ್ತಾ ಇದ್ದ ಒಂದು ಹುಡುಗಿಗೆ ಕಿಸ್ ಮಾಡೋಕ್ಕೆ ಹೋದ. ಅವಳು ಕೂಡ ತುಂಬ ಎಣ್ಣೆ ಕುಡಿದು ಟೈಟ್ ಆಗಿದ್ದರಿಂದ ಅವಳು ಕೂಡ ಇವನಿಗೆ ಕಿಸ್ ಮಾಡಿದ್ಲು. ದೀರ್ಘಕಾಲ ಚುಂಬಿಸ್ತಾ ಇದ್ದ ಸಿದ್ಧಾರ್ಥ್ಗೆ ಅವನು ಅಕಸ್ಮಾತ್ ಅಪೇಕ್ಷೆಗೆ ಚುಂಬಿಸಿದ್ದು ನೆನಪಾಗಿ ಈ ಹುಡುಗಿಯಿಂದ ದೂರ ನಿಂತ್ಕೊಂಡ. ಅವಳು what happen, ಅಂತ ಅವ್ರ ಮುಖನ ನೋಡಿದ್ಲು. ನಥಿಂಗ್ ಅಂತ ಅವಳಿಂದ ದೂರ ಸರಿದ ಸಿದ್ಧಾರ್ಥ್. ತೂ, ಏನಾಗ್ತಿದೆ ನನಗೆ ಅಂತ ಅವನಿಗೆ ಅರ್ಥ ಆಗಲಿಲ್ಲ. ಯಾಕೋ ಅಲ್ಲಿರೋಕೆ ಕೂಡ ಇಷ್ಟ ಆಗದೆ ಸೀದಾ ಪಬ್ಬಿಂದ ಹೊರಗಡೆ ಬಂದ ಸಿದ್ಧಾರ್ಥ್ ಎಣ್ಣೆ ಮತ್ತಲ್ಲಿ ಗಾಡಿ ಓಡಿಸಿಕೊಂಡು ಸೀದಾ ಮನೆ ಹತ್ರ ಬಂದ ಸಿದ್ಧಾರ್ಥ್ ಸೀದಾ ಅವನ ರೂಮ್ಗೆ ಹೋದ. ಬೆಡ್ ಮೇಲೆ ಹಾಗೆ ಮಲ್ಕೊಂಡು ಹುಡುಗಿರ್ನ ನೋಡಿದರೆ ನನಗೆ ಅವರು ಇರೋದೇ ಎಂಜಾಯ್ ಮಾಡಿಕೊಂಡು ಇರೋಕ್ಕೆ ಅನಿಸ್ತಿತ್ತು. ಆದರೆ ಅಪೇಕ್ಷಾ ನೋಡಿದ್ರೆ ನನಗೆ ಯಾಕೆ ಆಗ ಅನಿಸೋದಿಲ್ಲ. ಅವಳು ನೋಡಿದ್ರೆ ನನಗೆ ಗೊತ್ತಿಲ್ಲದೆ ಇರೋ ಹಾಗೆ ಏನೋ ಒಂದು ರೀತಿಯ ಭಾವನೆ ಮೂಡುತ್ತೆ. ಅವಳು ಎಲ್ಲರ ಹಾಗೆ ಅಲ್ಲ, ಅವಳು ನೋಡೋಕ್ಕೆ ಅಮ್ಮನ ಹಾಗೆ ಇರೋದು. ನನಗೆ ಹೀಗೆಲ್ಲ ಆಗ್ತಿರೋದಕ್ಕೆ ಕಾರಣ ಅನಿಸುತ್ತೆ ಅಂತ ಅವರ ಅಮ್ಮನ ಫೋಟೋನ ನೋಡಿಕೊಂಡು ಹಾಗೆ ಕಣ್ಣು ಮುಚ್ಚಿದ ಸಿದ್ಧಾರ್ಥ್. ರಾತ್ರಿ ಎಲ್ಲ ಎಣ್ಣೆ ಕುಡಿದು ಟೈಟ್ ಆಗಿದ್ರಿಂದ ಸಿದ್ಧಾರ್ಥ್ ಕಣ್ಬಿಟ್ಟು ನೋಡಿದಾಗ ಬೆಳಗ್ಗೆ 9 ಆಗಿತ್ತು. ಅಡುಗೆ ಕೆಲಸದ ಶಾಂತಮ್ಮ ಅವರು ಕಾಫಿ ಕಪ್ ಹಿಡ್ಕೊಂಡು ಸಿದ್ಧಾರ್ಥ್ ರೂಮಿಗೆ ಬಂದರು. ಕಾಫಿ ಕಪ್ನ ಟೇಬಲ್ ಮೇಲಿಟ್ಟು ಸಿದ್ಧಾರ್ಥ್ ಕಾಫಿ ತಂದಿದ್ದೀನಿ ಕುಡಿಯಪ್ಪ ಅಂತ ಹೇಳಿ ಕೆಳಗಡೆ ಹೋದರು. ಸಿದ್ಧಾರ್ಥ್ ಕೂಡ ಎಣ್ಣೆ ಕುಡಿದು ತಲೆ ಹಿಡಿದಿರೋದ್ರಿಂದ ಕಾಫಿ ಕಪ್ನ ಕೈಗೆ ತಗೊಂಡು ಕತ್ತು ಎತ್ತಿ ಮಲ್ಕೊಂಡು ಹಾಗೆ ಕಾಫಿ ಕುಡಿದು ಎದ್ದು ಬೇಗನೆ ಫ್ರೆಶ್ ಆಗಿ ಕೆಳಗಡೆ ಬಂದ. ಅವನಿಗೆ ಯಾಕೋ ಅಪೇಕ್ಷಾನ ನೋಡಬೇಕು ಅನ್ನಿಸ್ತಾ ಇತ್ತು. ಸೀದಾ ಕಾರ್ ಕೀ ತಗೊಂಡು ಕಾಲೇಜ್ ಕಡೆಗೆ ಹೊರಟ. ಕಾಲೇಜ್ಗೆ ಹೋದವನು ಕ್ಲಾಸ್ ರೂಮ್ಗೆ ಹೋಗದೆ ಅಪೇಕ್ಷಾ ಬರಬಹುದು ಅಂತ ಕಾಯ್ಕೊಂಡು ಗೇಟ್ ಹತ್ರನೇ ಅವನ ಫ್ರೆಂಡ್ಸ್ ಜೊತೆ ಮಾತಾಡಿಕೊಂಡು ಕೂತಿದ್ದ. ಆದರೆ ಎಷ್ಟೊತ್ತಾದ್ರೂ ಅಪೇಕ್ಷಾ ಬರದೇ ಇರೋದನ್ನ ನೋಡಿ ಅವಳೇನಾದರೂ ಈ ಆಗಲೇ ಕ್ಲಾಸ್ ರೂಮ್ಗೆ ಹೋಗಿರಬಹುದು ಅಂತ ಸೀದಾ ಅವಳ ಕ್ಲಾಸ್ ರೂಮ್ ಹತ್ತಿರ ಬಂದ. ಆದರೆ ಅಲ್ಲೆಲ್ಲೂ ಅಪೇಕ್ಷಾ ಬಂದಿರೋ ಹಾಗೆ ಕಾಣಿಸ್ತಿಲ್ಲ. ಇವಳು ಯಾಕೆ ಇಷ್ಟೊತ್ತಾದರೂ ಬಂದಿಲ್ಲ, ಇಷ್ಟೊತ್ತಾಗಲೇ ಇವಳು ಬರಬೇಕಿತ್ತಲ್ಲ ಅಂತ ಯೋಚನೆ ಮಾಡಿಕೊಂಡು ಅವನ ಕ್ಲಾಸ್ ರೂಮ್ಗೆ ಹೋದೆ. ಕ್ಲಾಸ್ ರೂಮ್ಗೆ ಹೋದ ಸಿದ್ಧಾರ್ಥ್ ಯಾಕೋ ಅವತ್ತು ಕ್ಲಾಸ್ ಬೋರು ಅನಿಸುತ್ತಾ ಇತ್ತು. ಸ್ವಲ್ಪ ಹೊತ್ತು ಕುತ್ಕೊಂಡು ಅವನಿಗೆ ಯಾಕೋ ಅಲ್ಲಿ ಕೂರೋಕೆ ಆಗಲಿಲ್ಲ. ಸೀದಾ ಎದ್ದು ಕ್ಯಾಂಟೀನ್ಗೆ ಹೋಗಿ ಒಂದು ಕಪ್ ಕಾಫಿ ಕುಡಿದು ಅಲ್ಲಿ ಕೂರೋಕ್ಕೂ ಕೂಡ ಬೇಜಾರಾಗಿ ಹೊರಗಡೆ ಬಂದ ಸಿದ್ಧಾರ್ಥ್ ಕಾರ್ ಸ್ಟಾರ್ಟ್ ಮಾಡಿಕೊಂಡು ಎಲ್ಲಿಗೆ ಹೋಗಬೇಕು ಅಂತ ಕೂಡ ಗೊತ್ತಾಗದೆ ಸುಮ್ಮನೆ ಬರ್ತಾ ಇದ್ದ. ಹಾಗೆ ಬರ್ತಾ ಇದ್ದವನ ಕಣ್ಣು ಅಕಸ್ಮಾತಲ್ಲಿ ರೋಡಲ್ಲಿ ತಲೆ ಬಗ್ಗಿಸಿಕೊಂಡು ಹೋಗ್ತಾ ಇದ್ದ ಒಂದು ಹುಡುಗಿ ಮೇಲೆ ಬಿತ್ತು. ಅದು ಬೇರೆ ಯಾರೂ ಅಲ್ಲ, ಅಪೇಕ್ಷಾ. ಅವಳನ್ನು ನೋಡ್ತಾ ಇದ್ದಾಗೆ ಸಿದ್ಧಾರ್ಥ್ಗೆ ಅವನಿಗೆ ಗೊತ್ತಿಲ್ಲದೇನೆ ಅವಳ ಮುಖದಲ್ಲಿ ನಗು ಮೂಡಿತ್ತು. ಆದರೆ ಅವಳು ಗಾಬರಿಯಿಂದ ಹೋಗ್ತಾ ಇರೋದನ್ನ ಕಂಡು ಅವನಿಗೆ ಭಯ ಆಯಿತು. ಕಾರ್ನ ಪಕ್ಕಕ್ಕೆ ನಿಲ್ಲಿಸಿ ಸೀದಾ ಹೋಗಿ ಅವಳ ಮುಂದೆ ನಿಂತ್ಕೊಂಡು ಅಪೇಕ್ಷಾ ಅಂತ ಕೂಗ್ದ. ಅವಳು ಅವಳ ಹೆಸರನ್ನು ಕೂಗಿದಂಗೆ ಅನಿಸಿ ಕತ್ತೆತ್ತಿ ನೋಡಿದ್ಲು. ಕತ್ತೆತ್ತಿ ನೋಡಿದವಳಿಗೆ ಒಂದು ಕ್ಷಣ ಗಾಬರಿ ಆಯಿತು. ಅಯ್ಯೋ, ಅವನೇ ಇವನು, ಇವನು ಯಾಕೆ ಮತ್ತೆ ನನ್ನ ಮುಂದೆ ಹೀಗೆ ನಿಂತಿದ್ದಾನೆ ಅಂತ ಅವನ ಮುಖ ಕೂಡ ತಿರುಗಿ ನೋಡದೆ ತಲೆ ತಗ್ಗಿಸಿಕೊಂಡೇ ಅಲ್ಲಿಂದ ಒಂದೇ ಉಸಿರಿಗೆ ಓಡಿದ್ಲು. ಅವಳು ಹಾಗೆ ಗಾಬರಿಯಿಂದ ಅಲ್ಲಿಂದ ಓಡಿದ್ದನ್ನು ಕಂಡು ಸಿದ್ಧಾರ್ಥ್ಗೆ ಬೇಜಾರಾಯಿತು. ಅವಳಿಗೆ ಮೊದಲೇ ನನ್ನ ಮೇಲೆ ಒಳ್ಳೆಯ ಅಭಿಪ್ರಾಯ ಇಲ್ಲ, ಈಗ ಮತ್ತೆ ಏನೋ ಅಂದ್ಕೊಂಡು ಅಂತ ಟೆನ್ಷನ್ ಆಯಿತು. ಹಾಗೆ ಪಕ್ಕದಲ್ಲೇ ಇದ್ದ ಒಂದು ಕಾಫಿ ಶಾಪ್ಗೆ ಹೋಗಿ ಕಾಫಿ ಕುಡಿತಾ ಕುತ್ಕೊಂಡು ಸಿದ್ಧಾರ್ಥ್ ಅವಳ ಮನೆ ಇಲ್ಲೇ ಎಲ್ಲೋ ಹತ್ತಿರದಲ್ಲಿ ಇರಬಹುದು, ಅವಳ ಮನೆ ಹತ್ರ ಹೋಗ್ಲಾ ಅಂತ ಅಂದ್ಕೊಂಡ. ಬೇಡ ಬೇಡ, ಅವಳಿಗೆ ಆಮೇಲೆ ನನ್ನಿಂದ ತೊಂದರೆ ಆಗಬಹುದು ಅಂತ ಕಾಫಿ ಶಾಪಲ್ಲಿ ಇನ್ನೂ ಒಂದು ಕಾಫಿ ಆರ್ಡರ್ ಮಾಡಿ ಫೋನ್ ಹಿಡ್ಕೊಂಡು ಕುತ್ಕೊಂಡ. ಅಪೇಕ್ಷಾ ಮನೆಗೆ ಹೋಗಿ ನೋಡಿದರೆ ಅವರತ್ತಿಗೆ ಏನೂ ತಿಂಡಿ ಮಾಡಿರಲಿಲ್ಲ. ಬರೀ ಗಂಡ ಹೆಂಡ್ತಿಗೆ ಮಾತ್ರ ತಿಂಡಿ ಮಾಡಿಕೊಂಡು ಪಾತ್ರೆನ ಆಗಲೇ ತೊಳೆದ್ಕೊಂಡು ಇಟ್ಟಿದ್ಲು. ಗಂಡ ಹೆಂಡ್ತಿ ಇಬ್ಬರೂ ಕೂಡ ರೂಮ್ ಸೇರಿಕೊಂಡಿದ್ರು. ಅದನ್ನು ನೋಡಿದ ಅಪೇಕ್ಷಾ ಬೇಗ ಬೇಗನೆ ಸ್ವಲ್ಪ ತಿಂಡಿ ಮಾಡಿಕೊಂಡು ಹಾಗೆ ಅದರ ಜೊತೆಗೆ ಸ್ವಲ್ಪ ಗಂಜಿ ಕೂಡ ಮಾಡಿಕೊಂಡು ಬಾತ್ರೂಮ್ಗೆ ಹೋಗಿ ಫ್ರೆಶ್ ಆಗಿ ಬೇರೆ ಬಟ್ಟೆ ಹಾಕಿಕೊಂಡು ಸೀದಾ ಆಸ್ಪತ್ರೆ ಕಡೆಗೆ ನಡೆದ್ಲು. ಒಂದು 20 ನಿಮಿಷ ಆಗಿರಬೇಕಷ್ಟೇ. ಮತ್ತೆ ಅದೇ ದಾರಿಲಿ ಕೈಯಲ್ಲಿ ಒಂದು ಬ್ಯಾಗು ಹಿಡ್ಕೊಂಡು ತಲೆ ಬಗ್ಗಿಸಿಕೊಂಡೇ ಅವಸರ ಅವಸರವಾಗಿ ನಡ್ಕೊಂಡು ಬರ್ತಾ ಇದ್ಲು. ಇದನ್ನು ನೋಡಿದ ಸಿದ್ಧಾರ್ಥ್ಗೆ ಏನಾಗಿದೆ ಇವಳಿಗೆ ಅಂತ ಅವನ ಮನಸ್ಸಲ್ಲೇ ಯೋಚನೆ ಮೂಡಿತ್ತು. ಮತ್ತೆ ಹೋಗಿ ಅವಳನ್ನ ಏನಾಗಿದೆ ಅಂತ ಕೇಳಬೇಕು ಅಂದ್ಕೊಂಡ. ಆದರೆ ಅವಳು ತನಗೆ ಹೆದ್ರಿ ಗಾಬರಿಗೊಂಡು ಹೋಗೋದನ್ನ ಕಂಡು ಬೇಡ, ಹೋಗಿ ಕೇಳೋದು ಬೇಡ, ಸುಮ್ಮನೆ ಅವಳನ್ನ ಫಾಲೋ ಮಾಡೋಣ ಅಂತ ಅವಳಿಂದೇನೇ ಹೋದ. ಅವಳು ಸೀದಾ ಆಸ್ಪತ್ರೆ ಒಳಗಡೆ ಹೋದ್ಲು. ಇವಳು ಯಾಕೆ ಈಗ ಆಸ್ಪತ್ರೆಗೆ ಹೋಗ್ತಾ ಇದ್ದಾಳೆ, ಏನಾಗಿದೆ ಅಂತ ಕೂಡ ಆಸ್ಪತ್ರೆ ಒಳಗಡೆ ಹೋದ. ತಂದೆಗೆ ಹುಷಾರಿರಲಿಲ್ಲ. ಅವರ ತಂದೆಗೆ ಅಂದರೆ ಅವರಿಗೆ ಒಂದು ಪಾತ್ರೆಯಲ್ಲಿ ನೀರು ಹಿಡ್ಕೊಂಡು ಬ್ರಷ್ ಮಾಡಿಸುತ್ತಾ ಇದ್ಲು. ಅದನ್ನು ಕಂಡ ಸಿದ್ಧಾರ್ಥ್, ಓ ಅಪೇಕ್ಷಾ ತಂದೆ ಅಲ್ವಾ ಇವರು, ಅವರಿಗೆ ಆಕ್ಸಿಡೆಂಟ್ ಆಗಿರೋ ಹಾಗೆ ಕಾಣುತ್ತಿದೆ, ಅದಕ್ಕೆ ಇವಳು ಕಾಲೇಜಿಗೆ ಬರ್ತಾ ಇಲ್ಲ ಅಂತ ಡೋರ್ ಹತ್ರನೇ ಅವಳನ್ನು ನೋಡಿಕೊಂಡು ನಿಂತ್ಕೊಂಡ. ಅಪೇಕ್ಷಾ ತನ್ನ ತಂದೆಗೆ ಬಾಯಿ ತೊಳೆಸಿ ತಾನು ತಂದಿದ್ದ ತಿಂಡಿ ತಿನ್ನಿಸಿದ್ಲು. ಸ್ವಲ್ಪವೇ ತಿಂದ ಅವರ ತಂದೆ ಸಾಕು ಪುಟ್ಟ ಅಂತ ಕೈ ಅಡ್ಡ ಹಿಡಿದರು. ಅವಳು ಪುಟ್ಟ ಮಕ್ಕಳಿಗೆ ತಿನ್ನಿಸೋ ಹಾಗೆ ಇದೊಂದು ತುತ್ತು ತಿನ್ನಿ ಅಂತ ತಿನ್ನಿಸಿದ್ಲು. ಗಾಳಿಗೆ ಹಾರುತ್ತಿದ್ದ ಅವಳ ಮುಂಗುರುಳು, ಪದೇ ಪದೇ ಮುಂಗುರುಳನ್ನು ಕಿವಿಯ ಹಿಂದೆ ಸರಿಸಿಕೊಳ್ಳುತ್ತಿದ್ದ ಅವಳ ಕೈಗಳು, ನೋಡಿದಷ್ಟು ಮತ್ತಷ್ಟು ನೋಡಬೇಕೆನಿಸುವ ಅವಳ ಅಂದ, ನಕ್ಷತ್ರದಂತೆ ಪಳಪಳನೆ ಹೊಳೆಯುತ್ತಿದ್ದ ಅವಳ ಕಣ್ಣುಗಳು. ಸಿದ್ಧಾರ್ಥ್ ಅವಳ ಅಂದವನ್ನು ಕಣ್ಣಲ್ಲೇ ಅಳೆಯುತ್ತಾ ಕಳೆದು ಹೋಗಿದ್ದ. ಪೇಷಂಟ್ಗಳನ್ನು ನೋಡೋಕೆ ರೌಂಡ್ಸ್ಗೆ ಬಂದ ಡಾಕ್ಟರ್ ಅಪೇಕ್ಷಾ ತಂದೆ ಹತ್ತಿರ ಬಂದರು. ಅವರ ರಿಪೋರ್ಟ್ ತಗೊಂಡು ಅವರ ಕಾಲಿನ ಮೂಳೆ ಮುರಿದಿದೆ, ಆಪರೇಷನ್ ಮಾಡಿದ್ರೆ ಸರಿ ಹೋಗುತ್ತೆ, ಆದರೆ ಆ ಆಪರೇಷನ್ ಮಾಡೋಕ್ಕೆ ಸ್ಪೆಷಾಲಿಟಿನ ಕರೆಸ್ಬೇಕು, ಅದಕ್ಕೆ 1 ಲಕ್ಷ ಖರ್ಚಾಗುತ್ತೆ, ದುಡ್ಡಿನ ವ್ಯವಸ್ಥೆ ಮಾಡ್ಕೊಳ್ಳಿ ಅಂತ ಹೇಳಿದ್ರು. ಅದಕ್ಕೆ ಅಪೇಕ್ಷಾ ತಂದೆ, ಇದೇನು ಡಾಕ್ಟ್ರೇ ಹೀಗೆ ಹೇಳ್ತಾ ಇದ್ದೀರಾ, ಗೌರ್ಮೆಂಟ್ ಹಾಸ್ಪಿಟಲು ನಲ್ಲಿ ಎಲ್ಲ ಫ್ರೀ ಅಲ್ವಾ, ಆಪ್ರೇಷನ್ಗೆ ಇಷ್ಟೊಂದು ದುಡ್ಡು ಕೇಳ್ತಾ ಇದ್ದೀರಾ ಅಂದರು. ಅದಕ್ಕೆ ಡಾಕ್ಟರ್, ಈ ಆಪ್ರೇಷನ್ ಮಾಡೋಕ್ಕೆ ಬೇರೆ ಕಡೆಯಿಂದ ಸ್ಪೆಷಲಿಸ್ಟ್ನ ಕರೆಸ್ಬೇಕು, ಅದಕ್ಕೆ ಆಪ್ರೇಷನ್ ಬೇಕು ಅಂದರೆ ಹಣದ ವ್ಯವಸ್ಥೆ ಮಾಡ್ಕೊಳ್ಳಿ ಅಂತ ಮುಂದಿನ ಪೇಷಂಟ್ ಹತ್ರ ಹೋದರು. ಇದನ್ನೆಲ್ಲ ಡೋರ್ ಹತ್ರನೇ ನಿಂತ್ಕೊಂಡು ನೋಡ್ತಾ ಇದ್ದ ಸಿದ್ಧಾರ್ಥ್ ಡಾಕ್ಟರ್ ರೌಂಡ್ಸ್ ಎಲ್ಲ ಮುಗಿಸ್ಕೊಂಡು ಹೊರಗಡೆ ಬಂದ ಮೇಲೆ ಅವ್ರ ಹತ್ರ ಎಲ್ಲ ಮಾತಾಡಿ ಕೌಂಟರಲ್ಲಿ ಆಪರೇಷನ್ಗೆ ದುಡ್ಡು ಕಟ್ಟಿ, ಹಾಗೆ ದುಡ್ಡು ಕಟ್ಟಿದ್ದು ನಾನು ಅಂತ ಹೇಳಬೇಡಿ ಅಂತ ಹೇಳ್ದ. ಯಾವುದಾದ್ರೂ ಕ್ಯಾಂಪಲ್ಲಿ ಫ್ರೀಯಾಗಿ ಮಾಡ್ತಾ ಇದ್ದೀವಿ ಅಂತ ಹೇಳಿ ಅಂತ ಕೂಡ ಹೇಳ್ದ. ಡಾಕ್ಟರ್ ಕೂಡ ಹಾಗೆ ಮಾಡಿದರು. ಆದರೆ ಅಪೇಕ್ಷಾ ಮತ್ತು ಅವಳ ತಂದೆ ಡಾಕ್ಟರ್ ಹಾಗೆ ಹೇಳಿ ಹೋಗಿದ್ದನ್ನು ಕಂಡು ದುಡ್ಡನ್ನು ಹೇಗೆ ಹೊಂದಿಸಬೇಕು ಅಂತ ಚಿಂತೆ ಆಯಿತು ಅಪೇಕ್ಷಾಗೆ. ಅಪೇಕ್ಷಾ ಯೋಚನೆ ಮಾಡಿಕೊಂಡು ನಿಂತಿದ್ದನ್ನು ಕಂಡ ಅವಳ ತಂದೆ, ಆಪರೇಷನ್ ಏನು ಬೇಡ ಪುಟ್ಟ, ಸುಮ್ಮನೆ ಮನೆಗೆ ಹೋಗೋಣ ಅಂತ ಹೇಳಿದ್ರು. ಅದು ಹೇಗೆ ಆಗುತ್ತೆ ಅಪ್ಪಾಜಿ ಅಂತ ಮುಂದೆ ಮಾತಾಡೋಕ್ಕೆ ಹೋದವಳು ಅಷ್ಟರಲ್ಲಿ ಅಲ್ಲಿಗೆ ಬಂದ ನರ್ಸ್, ಮೇಡಮ್ ನಿಮ್ಮ ತಂದೆಗೆ ಆಪರೇಷನ್ ಸಂಜೆ ಇದೆ ಅಂತ ಹೇಳಿದರು. ಅವರ ಮಾತು ಒಂದು ಕೂಡ ಅರ್ಥ ಆಗದೆ ತಂದೆ ಮಗಳು ಇಬ್ಬರು ಒಬ್ಬರ ಮುಖ ಒಬ್ಬರು ನೋಡಿಕೊಂಡ್ರು. ಆಗ ನರ್ಸ್, ಮೇಡಮ್ ಪ್ರತಿ ವರ್ಷ ಈ ಹಾಸ್ಪಿಟಲ್ನಲ್ಲಿ ಇಬ್ಬರಿಗೆ ಫ್ರೀಯಾಗಿ ಆಪರೇಷನ್ ಮಾಡ್ತಾರೆ, ಆ ಇಬ್ಬರಲ್ಲಿ ನೀವು ಕೂಡ ಒಬ್ಬರು ಅಂತ ಹೇಳಿದ್ರು. ಅದನ್ನು ಕೇಳಿಸಿಕೊಂಡ ಅಪೇಕ್ಷಾ ಅವರು ತಂದೆ ಮುಖನ ನೋಡ್ತಾ, ನೋಡಿದ್ರ ಅಪ್ಪಾಜಿ, ಆ ದೇವರು ನಮ್ಮ ಕೈ ಬಿಡಲಿಲ್ಲ ಅಂತ ಕಣ್ಣು ಮುಚ್ಚಿ ಕೈ ಮುಗಿದು ಆ ದೇವರಿಗೆ ಕೃತಜ್ಞತೆ ತೋರಿಸಿದಳು. ಅವಳು ಹಾಗೆ ಆ ಕೈ ಮುಗಿದು ಕಣ್ಣು ಮುಚ್ಚಿ ತುಟಿಯನ್ನು ಪಟಪಟನೆ ಶಬ್ದ ಬರದೇ ಇರೋ ಹಾಗೆ ಆಡಿಸುತ್ತಾ ನಿಂತಿರೋದನ್ನ ಕಂಡ ಸಿದ್ಧಾರ್ಥ್ ಅವಳ ಮೇಲೆ ಮತ್ತಷ್ಟು ಪ್ರೀತಿ ಆಗಿತ್ತು. ಅವಳನ್ನೇ ನೋಡುತ್ತಾ ನಿಂತಿದ್ದ ಸಿದ್ಧಾರ್ಥ್ ಕಳೆದೇ ಹೋಗಿದ್ದ. ಹೌದು, ಸಿದ್ಧಾರ್ಥ್ ಅಪೇಕ್ಷಾ ಮೇಲೆ ಪ್ರೀತಿಯಾಗಿತ್ತು. ಅವಳನ್ನೇ ನೋಡುತ್ತಾ ನಿಂತಿದ್ದ ಸಿದ್ಧಾರ್ಥ್ಗೆ ಅವಳನ್ನು ಎಷ್ಟು ನೋಡಿದರೂ ಸಾಲದು ಎಂಬುದಾಗಿತ್ತು. ತುಂಬ ಹೊತ್ತಿನಿಂದ ತನ್ನನ್ನು ಯಾರೋ ಗಮನಿಸುತ್ತಿರುವ ಹಾಗೆ ಅನುಭವವಾಗಿ ಅಪೇಕ್ಷಾ ತಲೆ ಎತ್ತಿ ಬಾಗಿಲ ಕಡೆ ನೋಡಿದಳು. ಸಿದ್ಧಾರ್ಥ್ ತಕ್ಷಣವೇ ಅವಳಿಗೆ ಕಾಣದ ಹಾಗೆ ಹಿಂದೆ ಸರಿದು ನಿಂತ. ಅಲ್ಲಿಂದ ಹೊರಟ ಸಿದ್ಧಾರ್ಥ್ ತನ್ನ ಮನೆಗೆ ಬಂದ. ತನ್ನ ರೂಮಿಗೆ ಬಂದವನೇ ಅವಳ ತಾಯಿಯ ಫೋಟೋದ ಮುಂದೆ ಅವನಿಗೆ ಅನಿಸಿದ ಎಲ್ಲ ಮಾತುಗಳನ್ನು ಹೇಳತೊಡಗಿದ. ಅಮ್ಮ, ಅವಳು ನೋಡೋಕ್ಕೆ ಎಷ್ಟು ಮುದ್ದಾಗಿದ್ದಾಳೆ ಗೊತ್ತಾ? ಎಲ್ಲ ನಿನ್ನಾಗೇನೆ. ನಾನು ಫಿಕ್ಸ್ ಆಗಿಬಿಟ್ಟಿದ್ದೀನಿ, ಅವಳೇ ಈ ಮನೆ ಸೊಸೆ. ನಾನು ಮದುವೆ ಅಂತ ಆದರೆ ಅದು ಅವಳನ್ನೇ, ಅವಳೇ ನನ್ನ ಹೆಂಡತಿಯಾಗಿ ಬರಬೇಕು ಅಂತ ಫೋಟೋ ನೋಡಿಕೊಂಡು ಒಬ್ಬೊಬ್ಬನೇ ಮಾತಾಡ್ತಾ ಇದ್ದ. ಅಷ್ಟರಲ್ಲಿ ಅಲ್ಲಿಗೆ ಬಂದ ಸಿದ್ಧಾರ್ಥ್ ಅಜ್ಜಿ ಸೀತಾಲಕ್ಷ್ಮಿ, ಅಲೋ ಹುಚ್ಚಪ್ಪ, ಯಾಕೋ ಒಬ್ಬನೇ ಮಾತಾಡ್ತಿದ್ದೀಯಾ, ಅದೇನಂತ ನನಗೂ ಕೂಡ ಕೇಳಿಸೋ ಹಾಗೆ ಹೇಳು ಅಂತ ನಕ್ಕಿದ್ರು. ಅದಕ್ಕೆ ಸಿದ್ಧಾರ್ಥ್, ಸೀತು, ನಿನಗೆ ಸದ್ಯದಲ್ಲೇ ನಾನು ಮದುವೆ ನೋಡಬೇಕು ಅಂತ ತುಂಬ ಆಸೆ ಇತ್ತು ಅಲ್ವಾ? ನಾನು ಕೂಡ ಮದುವೆ ಆಗಬೇಕು ಅಂತ ಅಂದ್ಕೊಂಡಿದ್ದೀನಿ ಸಿದ್ದು. ಆ ಹುಡುಗಿ ನಿನಗೂ ಕೂಡ ತುಂಬ ಇಷ್ಟ ಆಗ್ತಾಳೆ ಅಂತ ಹೇಳಿದ. ಅದಕ್ಕೆ ಅವನ ಅಜ್ಜಿ, ಪರವಾಗಿಲ್ಲ ಕಣೋ ಹುಡುಗ, ನಾನು ನಿನಗೆ ಹುಡುಗಿ ಹುಡುಕಿ ಮದುವೆ ಮಾಡಲ್ಲ ಅಂತ ನೀನೇ ಹುಡುಗಿನ ಹುಡ್ಕೊಂಡು ಬಿಟ್ಟಿದ್ಯಾ ಅಂತ ರೇಗಿಸಿದ್ರು. ಸೀತಾಲಕ್ಷ್ಮಿ ಅವರ ಭುಜದ ಮೇಲೆ ಕೈ ಹಾಕಿದ ಸಿದ್ಧಾರ್ಥ್, ಆಗಲ್ಲ ಸೀತು, ನಮಗೆ ಯಾರನ್ನಾದರೂ ಒಬ್ಬರನ್ನು ನೋಡಿದರೆ ಅವರು ನಮಗೋಸ್ಕರನೇ ಹುಟ್ಟಿದ್ದಾರೆ ಅನಿಸ್ಬೇಕು, ಅವರನ್ನು ಪದೇ ಪದೇ ನೋಡಬೇಕು ಅನಿಸ್ಬೇಕು, ಅವರಿಲ್ಲದೆ ನಾವಿಲ್ಲ ಅಂತ ಯಾರನ್ನ ನೋಡಿದ್ರೂ ನಮಗೆ ಅನಿಸುತ್ತೆ, ಅಂಥವ್ರನ್ನೇ ನಾವು ಮದುವೆ ಆಗಬೇಕು, ಅವ್ರು ಮಾತ್ರನೇ ನಮಗೆ ಪರ್ಫೆಕ್ಟ್ ಜೋಡಿ ಆಗ್ತಾರೆ. ಹಾಗೆ ನನಗೆ ಕೂಡ ಅಪೇಕ್ಷಾನ ನೋಡಿದಾಗ ಇದೆಲ್ಲ ಅನಿಸ್ತು, ಹಾಗಾಗಿ ಅವಳು ನನಗೆ ಪರ್ಫೆಕ್ಟ್ ಮ್ಯಾಚ್ ತಾನೇ.
ಎಂದು ಸೀತಾಲಕ್ಷ್ಮಿ ಅವರ ಕೆನ್ನೆಯನ್ನು ಹಿಂಡಿದ ಸಿದ್ಧಾರ್ಥ್. ಸಿದ್ಧಾರ್ಥ್ನ ಮುಂದಕ್ಕೆ ಎಳೆದು ನಿಲ್ಲಿಸಿಕೊಂಡ ಅವರ ಅಜ್ಜಿ ಸೀತಾಲಕ್ಷ್ಮಿ ಅವನ ಗಲ್ಲ ಹಿಡಿದು, ನಿನಗೆ ಇಷ್ಟೊಂದೆಲ್ಲ ಗೊತ್ತಿದೆಯೇನೋ ಕಳ್ಳ ಅಂತ ಕಿವಿ ಹಿಂಡಿದ್ರು. ಬೊಕ್ಸೆಯಲ್ಲಿ ಸಿದ್ಧಾರ್ಥ ಮುಖವನ್ನು ಹಿಡಿದ ಸೀತಾಲಕ್ಷ್ಮಿ, ನಾನು ಸಾಯೋ ಅಷ್ಟರಲ್ಲಿ ನೀನು ಮದುವೆನ ನೋಡಬೇಕು ಅಂತ ತುಂಬ ಆಸೆ ಕಂದ. ಹಾಗೆ ಯಾವಾಗ ನೀನು ನಿನ್ನ ಹೆಂಡ್ತಿನ ಸೇರಿಕೊಂಡು ನನ್ನ ಕೈಗೆ ಒಂದು ಮೊಮ್ಮಗನ ಕೊಡ್ತೀರಾ ಅಂತ ಕಾಯ್ತಾ ಇದ್ದೀನಿ ಕಣೋ. ನೀನು ಇಂಥ ಒಳ್ಳೆಯ ಸುದ್ದಿ ಹೇಳಿದ್ದು ನನಗೆ ಹಾಲು ಕುಡ್ದಷ್ಟು ಸಂತೋಷ ಆಯಿತು ಮಗನೇ ಅಂತ ಕಣ್ಣು ತುಂಬಿಕೊಂಡರು. ಅಜ್ಜಿಯ ಮುಖವನ್ನು ನೋಡ್ತಾ ಇದ್ದ ಸಿದ್ಧಾರ್ಥ್ ಅವರು ಕೂಡ ತುಂಬ ಎಮೋಷ್ನಲ್ ಆಗಿದ್ದನ್ನು ಗಮನಿಸಿ, ಅಯ್ಯೋ ಸೀತು, ನಾನೇನು ಒಂದು ಡಜನ್ ಮೊಮ್ಮಕ್ಕಳನ್ನ ಕೊಡೋಣ ಅಂತ ಅಂದರೆ ನೀನು ಯಾಕೋ ಒಂದೇ ಮಗು ಸಾಕು ಅಂತ ಹೇಳ್ತಿದ್ಯಲ್ಲ, ಇದು ಯಾಕೋ ನನಗೆ ಸರಿ ಕಾಣ್ತಿಲ್ಲ ಸೀತು ಅಂತ ಅಜ್ಜಿಯ ಕೆನ್ನೆಯನ್ನು ಹಿಂಡಿದ. ಅವನ ಮಾತಿಗೆ ಸೀತಾಲಕ್ಷ್ಮಿ ಅವರ ಮುಖದಲ್ಲಿ ನಗು ಮೂಡಿತು. ತಕ್ಷಣವೇ ಕಣ್ಣೊರೆಸಿಕೊಂಡ ಸೀತಾಲಕ್ಷ್ಮಿ ಅವರು, ನೀನು ಇಷ್ಟಪಟ್ಟಿರೋ ಹುಡುಗಿ ಯಾರು ಕಂದ, ಅವಳ ಅಡ್ರೆಸ್ ಏನು, ನಿಮ್ಮ ತಂದೆ ಬಂದ ಕೂಡಲೇ ಅವರ ಮನೆಗೋಗಿ ಮದುವೆ ವಿಷಯನೆಲ್ಲ ಮಾತಾಡ್ಕೊಂಡು ಬರೋಣ ಅಂತ ಹೇಳಿದ್ರು. ಅದಕ್ಕೆ ಸಿದ್ಧಾರ್ಥ್,
ಅಯ್ಯೋ ಸೀತು, ಹಾಗೇನಾದರೂ ಮಾಡಿಬಿಟ್ಟೀಯ? ನಾನು ಮಾತ್ರ ಆ ಹುಡುಗಿನ ಪ್ರೀತಿಸ್ತಾ ಇದ್ದೀನಿ, ಆದರೆ ಅವಳು ನನ್ನ ಪ್ರೀತಿಸ್ತಾ ಇಲ್ಲ. ಅವಳು ಕೂಡ ನನ್ನ ಪ್ರೀತಿಸೋ ಹಾಗೆ ಆದಮೇಲೆ ಅವ್ರ ಮನೆಗೋಗಿ ಮಾತಾಡಿ ಈ ಮನೆ ಸೊಸೆನ ಕರ್ಕೊಂಡು ಬರೋಣ ಅಂತ ಹೇಳಿದ. ಅದಕ್ಕೆ ಸೀತಾಲಕ್ಷ್ಮಿ, ನಿನ್ನಂಥ ರಾಜ್ಕುಮಾರನ ಬೇಡ ಅಂತ ಯಾರಾದರೂ ಹೇಳ್ತಾರ ಕಂದ? ಖಂಡಿತ ಅವಳಿಗೂ ನೀನು ಇಷ್ಟ ಆಗ್ತೀಯ, ಹೋಗಿ ನಿನ್ನ ಪ್ರೀತಿನ ಅವಳ ಹತ್ರ ಹೇಳು ಅಂತ ಹೇಳಿದ್ರು. ಅದಕ್ಕೆ ಸಿದ್ಧಾರ್ಥ್, ನನ್ನ ಪ್ರೀತಿನ ಈಗ ಹೇಳೋಕ್ಕೆ ಇದು ಸರಿಯಾದ ಸಮಯ ಅಲ್ಲ ಸೀತು, ಟೈಮ್ ಬಂದಾಗ ನಾನೇ ಹೇಳ್ತೀನಿ. ಸರಿ, ಅದನ್ನೆಲ್ಲ ಬಿಡು, ಈಗ ಬಾ, ನನಗೆ ಯಾಕೋ ಕಾಫಿ ಕುಡಿಬೇಕು ಅನಿಸ್ತಿದೆ, ಕಾಫಿ ಕುಡಿಯೋಣ ಅಂತ ಕರ್ಕೊಂಡು ಕೆಳಗಡೆ ಕಿಚನ್ಗೆ ಬಂದ. ಅವನೇ ಅವನ ಕೈಯಾರೆ 2 ಕಪ್ಪು ಮಾಡಿ ಅವರ ಅಜ್ಜಿಗೆ ಒಂದು ಕಪ್ ಕೊಟ್ಟು ಅವನು ಕೂಡ ಕುಡಿದ.
ಅವತ್ತು ಸಿದ್ಧಾರ್ಥ್ಗೆ ಎಲ್ಲ ಹೊರಗಡೆ ಹೋಗಬೇಕು ಅನ್ನಿಸಲೇ ಇಲ್ಲ. ಪಬ್ ಕೂಡ ಹೋಗಬೇಕು ಅನಿಸ್ಲಿಲ್ಲ. ಟಿವಿ ನೋಡಿಕೊಂಡು ಮನೇಲಿದ್ದ. ಆಮೇಲೆ ಯಾಕೋ ಸ್ವಲ್ಪ ಬೋರಾಯಿತು ಅಂತ ಕಿಚನ್ಗೆ ಹೋದವನೇ ಯಾವುದಾದ್ರೂ ಹೊಸ ರೆಸಿಪಿನ ಟ್ರೈ ಮಾಡೋಣ ಅಂತ ಯೂಟ್ಯೂಬ್ನಲ್ಲಿ ನೋಡಿಕೊಂಡು ಅವನೇ ಒಂದು ಸ್ವೀಟ್ ಮಾಡ್ತಾ ಆ ಸ್ವೀಟ್ನ ಟೇಸ್ಟ್ ಮಾಡೋಕ್ಕೆ ಅವನಜ್ಜಿಗೆ ತಂದುಕೊಟ್ಟ. ಅವರ ಅಜ್ಜಿ ಆ ಸ್ವೀಟ್ ಟೇಸ್ಟ್ ಮಾಡಿ ತುಂಬ ಚೆನ್ನಾಗಿದೆ ಕಂದ ಅಂತ ಹೇಳಿದ್ರು. ಅವನು ಕೂಡ ಒಂದು ಬಾಯಲ್ಲಿಟ್ಟು ತಿಂದು ಉಳಿದಿದ್ದನ್ನು ಮನೆಯಲ್ಲಿ ಕೆಲಸ ಮಾಡುವ ಎಲ್ಲರಿಗೂ ಕೊಟ್ಟ. ಹಾಗೆ ಈಗೋ ಟೈಮ್ ಪಾಸ್ ಮಾಡಿ ರಾತ್ರಿ ಆಯಿತು. ಮಲ್ಕೊಂಡು ನಿದ್ದೆ ಮಾಡೋಣ ಅಂತ ಬೆಡ್ ಮೇಲೆ ಮಲಗಿದವನಿಗೆ ಅಪೇಕ್ಷಾ ನೆನಪು ಕಾಡತೊಡಗಿತ್ತು. ಯಾಕೋ ಅವಳನ್ನ ಮತ್ತೆ ಮತ್ತೆ ನೋಡಬೇಕು ಅನಿಸ್ತಿತ್ತು. ಅವನಿಗೆ ಎಷ್ಟೇ ಹೊರಳಾಡಿದರೂ ನಿದ್ದೆನೇ ಬರಲಿಲ್ಲ. ಕೆಳಗಡೆ ಇಳಿದು ಬಂದವನೇ ಸೀದಾ ಕಾರು ಕೀ ತಗೊಂಡು ಹಾಸ್ಪಿಟಲ್ ಕಡೆಗೆ ಹೊರಟ. ಕಾರನ್ನು ಹಾಸ್ಪಿಟಲ್ ಮುಂದೆ ನಿಲ್ಲಿಸಿ ಮುಖಕ್ಕೆ ಮಾಸ್ಕ್ ಹಾಕೊಂಡು ಅಪೇಕ್ಷಾ ಇದ್ದ ವಾರ್ಡ್ಗೆ ಹೋದ. ಅಲ್ಲಿ ಅಪೇಕ್ಷಾ ತಂದೆ ಬೆಡ್ ಮೇಲೆ ಮಲಗಿದ್ರೆ ಅವಳು ಪಕ್ಕದಲ್ಲೇ ಇದ್ದ ಚೇರ್ ಮೇಲೆ ಕುತ್ಕೊಂಡು ಹಾಗೆ ಗೋಡೆಗೆ ತಲೆ ಒರಗಿಸಿ ಕಣ್ಣು ಮುಚ್ಚಿದ್ಲು. ಸಿದ್ಧಾರ್ಥ್ ಅವಳನ್ನೇ ನೋಡ್ತಾ ಬಾಗಿಲ
ಮುಂಗುರುಳು, ಯಾವುದೇ ನಿಷ್ಕಲ್ಮಶ ಕಪಟ ಇಲ್ಲ ಇರೋ ಅವಳ ಮುಖ ರಾತ್ರಿಯಲ್ಲಿ ಬೆಳದಿಂಗಳಂತೆ ಹೊಳೆಯುತ್ತಾ ಇತ್ತು. ಅವಳನ್ನು ನೋಡ್ಕೊಂಡು ನಿಂತಿದ್ದ ಸಿದ್ಧಾರ್ಥ್ಗೆ ಯಾಕೋ ಅವಳ ಜೊತೆ ಮಾತಾಡಬೇಕು ಅನ್ಸ್ತು. ಆದರೆ ಏನು ಮಾತಾಡೋದು, ನಾನು ಏನೇ ಮಾತಾಡಿದ್ರೂ ಅವಳು ಏನು ಉತ್ತರ ಕೊಡುವುದಿಲ್ಲ, ಹಾಗೆ ಏನೂ ಮಾತಾಡೋದು ಇಲ್ಲ, ಮಾತಾಡಿದ್ರೆ ಮುತ್ತು ಉದುರುತ್ತೆ ಅನ್ನೋ ಹಾಗೆ ಇರ್ತಾಳೆ ಅಂತ ಮನಸ್ಸಲ್ಲಿ ಅಂದ್ಕೊಂಡು ಹಾಗೆ ನೋಡಿಕೊಂಡು ನಿಂತ್ಕೊಂಡ.